ಬರುವ 14 ತಾರೀಕಿಗೆ ಕುಂದಾಪುರದಿಂದ ವಿಲಾಸ್ ನಾಯ್ಕರು ಕಣ್ಣಿಗೆ ಬಟ್ಟೆ ಕಟ್ಟಿ ಬೆಂಗಳೂರಿಗೆ ಮೋದಿಯವರ ರ್ಯಾಲಿಯವರೆಗೂ ಹೋಗ್ತಾ ಇದ್ದಾರೆ. ಅಂದರೆ ಒಂದು ಸುಮಾರು 450 ಕಿಲೋಮೀಟರ್ ಕಣ್ಣಿಗೆ ಬಟ್ಟೆ ಕಟ್ಟಿ ಹೋಗ್ತಾ ಇದ್ದಾರೆ. ಸೊ ಅವರ ಈ ಕಾರ್ಯಕ್ರಮ, ಅಂದರೆ ಅವರ ಬಿಜೆಪಿ ಉಪಾಧ್ಯಕ್ಷರಾಗಿ ಅವರು ಮಾಡ್ತಿರೋ ಕಾರ್ಯಕ್ರಮಕ್ಕೆ ನಾವು ನಮೋ ಬ್ರಿಗೇಡ್ ತಂಡದಿಂದ ನಾವು ಅವರಿಗೆ ಅವ್ರ ಜೊತೆ ಇದು ಸಪೋರ್ಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ಈ ಒಂದು ಕಾರ್ಯಕ್ರಮ ಮೋದಿಯವರಿಗೆ ಸಂಬಂಧಪಟ್ಟಿದ್ದರಿಂದ ನಾವು ಮೋದಿಯವರ ಪ್ರಚಾರಕ್ಕೆ ಯಾವುದೇ ಕಾರ್ಯಕ್ರಮ ಆದರೆ ನಾವು ಅದಕ್ಕೆ ಸಪೋರ್ಟ್ ಮಾಡುವಂಥದ್ದು ನಮ್ಮದೊಂದು ವಿಚಾರ. ಹಾಗಾಗಿ ನರೇಂದ್ರ ಮೋದಿ ಅವರಿಗೆ ಬ್ಯಾಂಗ್ಳೂರಲ್ಲಿ ನಡೆಯಲಿರುವ ರ್ಯಾಲಿಗೆ ಇವರು ವಿಲಾಸ್ ನಾಯ್ಕರು ಕುಂದಾಪುರದಿಂದ ಬೆಂಗಳೂರವರೆಗೂ ಕಣ್ಣಿಗೆ ಬಟ್ಟೆ ಕಟ್ಟಿ ಹೋಗ್ತಾ ಇದ್ದಾರೆ. ಅದರಲ್ಲಿ ಒಂದು 150 ಸಂಖ್ಯೆಯಲ್ಲಿ ಬೈಕ್ ಸೇರಿಸಬೇಕಂದ್ರೆ ಬೆಂಗಳೂರವರೆಗೂ ಅವ್ರ ಜೊತೆ, ವಿಲಾಸ್ ನಾಯ್ಕರ ಜೊತೆ ಬರಲಿಕ್ಕೆ ಒಂದು 150 ಸಂಖ್ಯೆಯಲ್ಲಿ ಬೈಕ್ ಸೇರಿಸ್ತಾ ಇದ್ದೀವಿ. ಮತ್ತು ಅಲ್ಲಲ್ಲಿ ಅಂದರೆ ರ್ಯಾಲಿಗೆ ಬೈಕಿನಲ್ಲಿ ಅಲ್ಲಲ್ಲಿ ಯುವಕರು ಸೇರಿ ಸ್ವಲ್ಪ ದೂರದವರೆಗೂ ಅವ್ರ ಜೊತೆ ಬರ್ತಾ ಇದ್ದಾರೆ. ಒಟ್ಟು ಸರಿ ಎಲ್ಲ ಕಡೆ ಸೇರಿಸಿದ್ರೆ ಒಂದು 2000 ಬೈಕಿನಷ್ಟು ಈ ರ್ಯಾಲಿಯಲ್ಲಿ ಪಾಲ್ಗೊಳ್ತಾರೆ.